ಓಕೆ, ಮತ್ತೆ ವಾಪಸ್ ಬಂದೈತಿ. ಹೋಗಿದ್ದು ಮತ್ತೆ ವಾಪಸ್ ಬಂದೈತಿ.
ಅದು ಇದು ಮಾಡಕ್ಕೆ ಪಾಪ.
ಇವತ್ತು ನಮ್ಮ ಜಿಮ್ನಲ್ಲಿ ಒಂದು ಪಕ್ಷಿ ಬಂದಿತ್ತು. ಅದಕ್ಕೆ ಹೊರಗಡೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೂ ಗ್ಲಾಸ್ ಅದಕ್ಕೆ ಕನ್ಫ್ಯೂಸ್ ಮಾಡ್ತಾಯಿತ್ತು. ಮತ್ತು ನಾನು ಗ್ಲಾಸ್ ಓಪನ್ ಮಾಡಿದ್ದೆ, ಆದರೂ ಕೂಡ ಅದಕ್ಕೆ ಕನ್ಫ್ಯೂಸ್ ಆಗಿ ಅದು ಹೋಗಲಿಕ್ಕೆ ಪರದಾಡ್ತಾ ಇತ್ತು. ಮತ್ತು ಗ್ಲಾಸಿಗೆ ಗುದ್ದಿ ಗುದ್ದಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ನಾನು ಅದನ್ನು ಹಿಡ್ಕೊಂಡು
ಬಾ, ಬಿಡ್ತೀನಿ, ಬಾ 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 ಬಾ, ಬಿಡ್ತೀನಿ, ಬಾ.
ಹೊರಗಡೆ ಬಿಡಲಿಕ್ಕೆ ಪ್ರಯತ್ನ ಮಾಡಿದೆ. ಆದರೂ ಅದು ಸಿಗ್ತಾ ಇರಲಿಲ್ಲ. ಮರಳಿ ಮರಳಿ ಬಂದು ಬಂದು ಅದು ಗ್ಲಾಸ್ಗೆ ಗುತ್ತಾ ಇತ್ತು.
ಬಾ ಬಾ
ನೋಡಿ,
ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ.
ಇಂಥ ಪಕ್ಷಿಗಳನ್ನು ನಾವು ಆದಷ್ಟು ರಕ್ಷಿಸಬೇಕು.
ಇಲ್ಲ. ಸಮ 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 ಸಮ.
ಈಗಿನ ಜಮಾನದಲ್ಲಿ ಈ ಮೊಬೈಲ್ ಸಲುವಾಗಿ ಪಕ್ಷಿಗಳ ಸಂತತಿನೇ ಕಮ್ಮಿ ಆಗಿದೆ.
ಹಾಂ, ಅಯ್ಯೇ,
ನಾನು ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾರೆ.
ಬಾ, ಬಿಡ್ತೀನಿ ಬಿಡ್ತೀನಿ, ಬಾ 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 ಬಾ, ಬಿಡ್ತೀನಿ ಬಾ, ಬಿಡ್ತೀನಿ ಬಾ, ಬಿಡ್ತೀನಿ ಬಾ, ಬಾ
ಆದಷ್ಟು ಇಂಥ ಪಕ್ಷಿಗಳಿಗೆ ನಿಮ್ಮ ಮನೆ ಹೊರಗಡೆ ಕುಡ್ಲಿಕ್ಕೆ ನೀರು, ತಿನ್ನಲಿಕ್ಕೆ ಆಹಾರ ಇಟ್ಟರು ಕೂಡ ನಡೆಯುತ್ತೆ.
ಬಾ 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 ಬಾ.
ನೋಡಿ ಯಾವ ಥರ ಪರದಾಡ್ತಾ ಇದೆ ಅಂತ ನೋಡಿ. ಅದಕ್ಕೆ ಹೆದರಿಕೆ, ಇವನು ಹಿಡಿದು ಏನು ಮಾಡ್ತಾನೆ ಅಂತ ಹೆದರಿಕೆ ಅದಕ್ಕೆ ಓಡಾಡ್ತಾ ಇದೆ.
ಅಯ್ಯೋ, ಬಾ ಬಿಡ್ತೀನಿ, ಬಾ ಬಾ ಬಾ.
ಲಾಸ್ಟಿಗೂ ಅದು ನನ್ನ ಕೈಲಿ ಸಿಕ್ತು. ನೋಡಿ, ಇಲ್ಲಿ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದೆ.
ಹೋಗ್ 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 ಹೋಗ್.
ನೋಡಿ ಹೇಗೆ ಓಡ್ತಾ ಇದೆ ಅಂತ ನೋಡಿ. ಅದಕ್ಕೊಂದು ನಾ ಹಾಗೆ ಬಿಟ್ಟಿದ್ರೆ ಅದು ಕಿಟಕಿ ಗುದ್ದಿ ಸಾಯ್ತಾ ಇತ್ತು. ಅದಕ್ಕೆ ನಾನು ಅದನ್ನು ಹೊರಗಡೆ ಬಿಡಬೇಕಂತ ತುಂಬ ಪ್ರಯತ್ನ ಮಾಡಿದೆ.
ಬಿಡ್ತೀನಿ ಬಿಡ್ತೀನಿ.
ಲಾಸ್ಟ್ಗೆ ಇಲ್ಲಿ ಸಿಕ್ತು ನೋಡಿ, ಸಿಕ್ತು. ತುಂಬ ಹೆದರ್ಕೊಂಡಿತ್ತು ಅದು.
ಬಿಡ್ತೇನೆ ನನಗೆ.
ನೋಡಿ ಯಾವ ಥರ ಹೆದರ್ಕೊಂಡಿನಿ, ಬಾಯಿ ತೆಗೆದೆ ಅಂತ ನೋಡಿ.
ಹೋಗ ಮೇಲೆ.
ನಮ್ಮ ಬ್ರದರ್ ಕೂಡ ತೋರಿಸಿದೆ ನನ್ನ.
ಯಾವಾಗ ಇದು ಮಾಡಕ್ಕೆ ಬಿಡು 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 ಬಿಡು.
ಫ್ರೆಂಡ್ಸ್, ಈ ಪಕ್ಷಿ ಯಾವುದಂತ, ಇದರ ಹೆಸರು ಏನಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡ, ಏ ಕುಟ್ಕೊಟ್ಟು
ಇದು ಗುಬ್ಬಿನೂ ಅನಿಸ್ತಾ ಇದೆ, ಇದು ಬೇರೆ ಪಕ್ಷಿನೂ ಅನಿಸ್ತಾ ಇದೆ. ನೋಡಿ, ಲಾಸ್ಟ್ಗೆ ಬಿಟ್ಟೆ. ಇನ್ನೊಂದು ನೋಡಿ, ಅದು ಪಕ್ಷಿಗೆ ಎಷ್ಟು ನಿಯತ್ತಿರುತ್ತೆ ಅಂತ ನೋಡಿ. ನೋಡಿ, ಮತ್ತೆ ಅದು ವಾಪಸ್ ಬಂದಿದೆ. ಹಾರಿ ಹೋಯ್ತು, ಆದರೆ ಮತ್ತೆ ವಾಪಸ್ ಬಂತು ನೋಡಿ. ನೋಡಿ, ವಾಪಸ್ ಬಂದಿದೆ. ವಾಪಸ್ ಬಂದು ನಾನು ನೀರು ಕುಡಲಿಕ್ಕೆ ಪ್ರಯತ್ನ ಮಾಡಿದೆ. ಹೋಗು ಹೋಗು ಹೋಗಲಿಲ್ಲ ಅದು. ನೋಡಿ, ಮತ್ತೆ ವಾಪಸ್ ಬಂದಿದೆ ನೋಡಿ. ನಾನು ಮುಟ್ಟಿದೆ, ತಲೆ ಮೇಲೆ ಕೈ ಆಡಿಸಿದೆ, ಆದರೂ ಕೂಡ ಅದು ಹೋಗಲಿಲ್ಲ. ಸ್ವಲ್ಪ ನೀರು ಕುಡಿಯೋಕ್ಕೆ ಪ್ರಯತ್ನ, ಕುಡಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ. ಸ್ವಲ್ಪ ನೀರು ಕುಡಿತು ನೋಡಿ. ಅದು ಯಾಕೆ ವಾಪಸ್ ಬಂತಂತ ನನಗೆ ಅರ್ಥ ಆಗಲಿಲ್ಲ. ಬಹುಶಃ ಅದು ಧನ್ಯವಾದ ಹೇಳಲಿಕ್ಕೆ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ.
ನೀರು ಕುಡ್ತಿ?
ನೋಡಿ, ಹಾರಿ ಹೋದ ಪಕ್ಷಿ ಮತ್ತೆ ವಾಪಸ್ ಬರುತ್ತೆ ಅಂತ ಅಂದರೆ ಅದಕ್ಕೆ ಎಷ್ಟು ನಿಯತ್ತಿರುತ್ತೆ ಅಂತ ನೋಡಿ.
ನೀರು ನೀರು ಬೇಕು? ನೀರು ನೀರು ಕುಡ್ತಿ? ನೀರ ಲೇ,
ಈ ನಮ್ಮ ಮನುಷ್ಯನಿಗೆ ಅಷ್ಟು ನಿಯತ್ತು ಇರಲ್ಲ, ಆದರೆ ಇಂಥ ಪ್ರಾಣಿ ಪಕ್ಷಿಗಳಿಗೆ ತುಂಬ ನಿಯತ್ತು ಅನ್ನೋದಿರುತ್ತೆ ನೋಡಿ.
ಕುಡಿ ಕುಡಿ
ನಾವು ಮುಟ್ಲಿಕ್ಕೆ ಹೋದೆ ಹಾರು ಹೋಗ್ಬೇಕಲ್ಲ, ಅದು ಹಾರು ಹೋಗಲಿಲ್ಲ.
ಕುಡಿ ಕುಡಿ.
ನೀರು ಕುಡಿಸಿ
ಏಯ್
ತಲೆ ಮೇಲೆ ಕೈ ಆಡಿಸಿದೆ. ಅದೇ ಲಾಸ್ಟಿಗೆ
ಕುಡಿ ಕುಡಿ. ಕೈ ಹಾಕ್ಲೆ. ತಗೋ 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 ತಗೋ.
ಬಿಟ್ಟೆ, ಹೋಯಿತು. ಆದರೂ ಕೂಡ ಅದು ಬರ್ತಾಯಿತ್ತು, ವಾಪಸ್ ವಾಪಸ್ ಬರ್ತಾಯಿತ್ತು. ಮತ್ತೆ ಇಲ್ಲಿ ನಾವು ಇಲ್ಲಿ ಹೊರಗಡೆ ಹೋದ ಮೇಲೆ ಇಲ್ಲೇ ಗ್ಲಾಸಿಗೆ ಇದೆ ಬಡ್ಕೊಂಡು ಏನಾರು ಆಗಬೇಕಂತ ನಾನು ಗ್ಲಾಸ್ ಹಾಕಿದೆ ಹೊರಗಡೆ ಬಿಟ್ಟು.
ಕುಡಿ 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 ಕುಡಿ. ಅಯ್ಯ
ಇದಕ್ಕೆ ನಾಳೆಯಿಂದ ನಾನು ಅದಕ್ಕೆ ಹೊರಗಡೆ ಆಹಾರ ಇಡ್ತೀನಿ, ನೀರು ಇಡ್ತೀನಿ ನಾನು ಹೊರಗಡೆ ಪಕ್ಷಿಗಳು ಕೊಡಲಿಕ್ಕೆ.
ಕುಡಿ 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 ಕುಡಿ.
ಅದು ಆಹಾರ ಇಟ್ಟಿರಲಿಲ್ಲ, ಇವತ್ತಿಂದ ನಾನು ಅದಕ್ಕೆ ಆಹಾರ ಇಡ್ತೀನಿ.
ಅಲ್ಲಿ ಮುಂದೆ ಕುಡಿ ಕುಡಿ ಕುಡಿ.
ನೋಡೋಣ, ನಾಳೆ ಕರೆದು ನೋಡೋಣ, ಬರ್ತೆ ಅಂತ ನೋಡೋಣ.
ಅಯ್ಯಪ್ಪ ಕುಡಿ.
ನೋಡಿ, ಆ ಥರ ನೈಸ್ ಮಾಡಿದ್ರು ಕೂಡ ಅದು ಹಾರಿ ಹೋಗಲಿಲ್ಲ.
ಹೊಳ್ಯಾಕ ಬಂದೆ ಮತ್ತೆ, ಹೊಳ್ಯಾಕ ಬಂದಿ.
ನೋಡಿ ಎಷ್ಟು ಮುದ್ದಾಗಿದೆ ನೋಡಿ. ಇಂಥ ಪಕ್ಷಿಗಳನ್ನು ಆದಷ್ಟು
ಕುಡಿ ಕುಡಿ, ನೀ ಕುಡಿ ಕುಡಿ.
ರಕ್ಷಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಏನಿಲ್ಲ, ನಿಮ್ಮ ಮನೆ ಹೊರಗಡೆ ಅದು ಒಂದು ಸಣ್ಣ ಇದರಲ್ಲಿ ನೀರು ತುಂಬಿಡಿ.
ಹೋಗ್ ಹೋಗ್. Okay okay ಓಕೆ
ಸೈಡ್ಗೆ ಅದು ಏನು ತಿಂತ ಅಂತ ಧಾನ್ಯಗಳನ್ನು ಸ್ವಲ್ಪ ಸೈಡ್ಗೆ ಹಾಕಿ ಬದುಕೊಂತಾವೆ.
okay ಓಕೆ
ನಾವು ಮೊಬೈಲಂತೂ ಬಳಸೋದು ಕಮ್ಮಿ ಅಂತ ಆಗಲ್ಲ,
okay. ಮತ್ತೆ ವಾಪಸ್ ಬಂದೈತಿ, ಹೋಗಿದ್ದು ಮತ್ತೆ ವಾಪಸ್ ಬಂದೈತಿ.
ಆದರೆ ಈ ಪಕ್ಷಿಗಳನ್ನು ನಾವು ಸ್ವಲ್ಪ ರಕ್ಷಿಸಲಿಕ್ಕೆ ಪ್ರಯತ್ನ ಮಾಡೋಣ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ನೋಡಿ.
ಮತ್ತೆ ಮತ್ತೆ
ನೆಕ್ಸ್ಟ್ ಹೋಗು ಹೋಗಂದ್ರೆ ಹೋಗಲಿಲ್ಲ ಅದು. ಲಾಸ್ಟ್ ನಾನೇ ಅದನ್ನು ಹಿಡಿದು ಹೊರಗಡೆ ಬಿಟ್ಟು ಹೋಯಿತು.
ಕುಡಿ ಕುಡಿ ತಗೊಳ, ಕುಡಿ ಕುಡಿ ಕುಡಿ
ಆದರೂ ಕೂಡ ಅಲ್ಲಿ ನಮ್ಮ ಜಿಮ್ ಸುತ್ತಾನೇ ಸುತ್ತಾ ಇತ್ತು. ನೋಡಿ ಹೇಗೆ ಕೂತಿದೆ ಅಂತ ನೋಡಿ.
ಕುಡಿ ಕುಡಿ.
ನಾಳೆಯಿಂದ ಅದಕ್ಕೆ ನಾನು ಆಹಾರ ಇಟ್ಟೇನೆ ಇಡ್ತೀನಿ. ನೀವು ಕೂಡ ಆದಷ್ಟು ಆಹಾರ ಇಡಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಆಗಲೇ ಹಿಡಿಬೇಕಂದ್ರೆ ನಂಗೆ ಹಿಡಿಕೊಡ್ತಾ ಇರಲಿಲ್ಲ.
Okay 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 okay.
ಯಾವಾಗ ಅದನ್ನು ಹಿಡಿದು ವಾಪಸ್ ಹೊರಗಡೆ ಬಿಟ್ಟೆ, ಹೋಗಿ ಹೊರಗಡೆ ಹೋಗಿ ಒಂದು ಹಾಫ್ ಆನ್ ಅವರ್ಲಿ ಮತ್ತೆ ವಾಪಸ್ ಬಂತು.
ಕುಂಟ್ ಕುಂಟ್ ಕುಂಟ್, ಈ ಕಡೆ ಸರ್ಕೊಂಡು, ಈ ಕಡೆ ಸರ್ಕೊಂಡ.
ನೋಡಿ, ವಾಪಸ್ ಬಂದು ಅಲ್ಲೇ ಕುಂತು. ಮತ್ತೆ ಆಮೇಲೆ ನಾ ಮುಟ್ಟಿದ ಮೇಲೆ ಅದು ನಂಗೆ ಏನೂ ಮಾಡಲಿಲ್ಲ, ಸುಮ್ಮನೆ ಕೂತು.
ಓಕೆ.
ನೋಡಿ ಫ್ರೆಂಡ್ಸ್, ಇದೊಂದು ಸಣ್ಣ ಒಂದು ಪಕ್ಷಿನ ರಕ್ಷಿಸಲು ನಾನು ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.